ಐತಿಹಾಸಿಕ ನಗರಿ, ಸಾಂಸ್ಕೃತಿಕ ನಗರಿ, ಪಾರಂಪರಿಕ ನಗರಿ ಅಂತ ಕರೆಸಿಕೊಳ್ಳುವಂಥ Mysuru ನ್ನ ಸ್ವಚ್ಛ ನಗರಿಯಾಗಿ ಮರುಕಳುವ ಮರುಕಳಿಸುವಂತೆ ಮಾಡೋದಿಕ್ಕೆ Mysuru ಇನ ಅನೇಕ ನಾಗರಿಕರು ಮುಂದಾಗಿದ್ದಾರೆ. ಆದರೆ ಅದೇ Mysuru ನ್ನ ಕೊಚ್ಚೆ ಗುಂಡಿಗಳ ನಗರಿ, ಘನತ್ಯಾಜ್ಯ ವಸ್ತುಗಳನ್ನು ಸಂಗ್ರಹಿಸುವ ನಗರಿ ಅಂತ ಕೆಟ್ಟ ಬಿರುದಾಂಕ್ಯವನ್ನು ಮಾಡಲಿಕ್ಕಾಗಿ ಅನೇಕರು ಮುಂದಾಗಿದ್ದಾರೆ. ಅದಕ್ಕೆ ಪೂರಕವಾಗಿ Mysuru ಇನ ಸರಸ್ವತಿಪುರಂ ಹಾಗೂ ಕುವೆಂಪು ನಗರಕ್ಕೆ ಸೇರ್ಪಡುವಂತಹ ಒಂದು ರಾಜಕಾಲುವೆಯನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಆ ರಾಜಕಾಲುವೆಯಲ್ಲಿ ಪ್ರತಿನಿತ್ಯ ಕೂಡ ಕೊಳೆತು ನಾರುವಂತಹ ಪದಾರ್ಥಗಳನ್ನು ಎಸೆದು ಹೋಗ್ತಾರೆ. ನಾನು ನಿಮಗೆ ದೃಶ್ಯದಲ್ಲೂ ಸಹ ಅದನ್ನು ತೋರಿಸ್ತಾ ಹೋಗ್ತೇನೆ. ಏನು Mysuru ನ್ನ ಸ್ವಚ್ಛ ನಗರಿಯಾಗಿ ಮಾಡಬೇಕು ಅಂತ Mysuru ಇನ ಅನೇಕ ಜನರು ಒದ್ದಾಡ್ತಾ ಇದ್ರೆ, ಇನ್ನೊಂದು ಕಡೆ ಅದಕ್ಕೆ ತದ್ವಿರುದ್ಧವಾಗಿ ಕೆಲಸವನ್ನ ಮಾಡಲಿಕ್ಕೂ ಕೂಡ ಕೆಲವು ತಿಳಿಗೇಡಿಗಳು ಮುಂದಾಗಿರತಕ್ಕಂಥದ್ದು. ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇರುವಂಥ ಈ ರಾಜಕಾಲುವೆ ಸರಸ್ವತಿಪುರಂ ಹಾಗೂ ಕುವೆಂಪು ನಗರದ ಒಂದು ಮಧ್ಯಭಾಗದಲ್ಲಿ ಸೇರಿರುವಂಥ ಒಂದು ರಸ್ತೆಯ ಒಂದು ರಾಜಕಾಲುವೆ ಅಂತ ಇದು ಹೇಳಲಾಗುತ್ತೆ. ಈ ಒಂದು ರಾಜಕಾಲುವೆ ಅಕ್ಕಪಕ್ಕದಲ್ಲಿ ವಿಶೇಷವಾಗಿ ಇಸ್ಕಾನ್ ಟೆಂಪಲ್ ಕೂಡ ಇದೆ. ಈ ಇಸ್ಕಾನ್ ಟೆಂಪಲ್ ನಲ್ಲಿ ಅನೇಕ ಜನರಿಗೆ ಪ್ರತಿನಿತ್ಯ ಕೂಡ ಆಹಾರವನ್ನ ನೀಡುವಂತ ಕೆಲಸವನ್ನ ಮಾಡ್ತಾರೆ, ಪ್ರಸಾದವನ್ನ ನೀಡ್ತಾರೆ. ಈ ಒಂದು ಪಕ್ಕದಲ್ಲೇ ಇರುವಂತ ಇಸ್ಕಾನ್ ಟೆಂಪಲ್ನ ಒಂದು ಐವತ್ತು ಮೀಟರ್ನಷ್ಟು ದೂರದಲ್ಲಿರುವಂತಹ ಇಸ್ಕಾನ್ ಟೆಂಪಲ್ ಪಕ್ಕದಲ್ಲೇ ಇರುವಂತಹ ಪ್ರಮುಖ ರಾಜಕಾಲುವೆ ಇದು. ಈ ಒಂದು ದೊಡ್ಡ ಮೋರಿಯಲ್ಲಿ ಅನೇಕ ಘನತ್ಯಾಜ್ಯ ವಸ್ತುಗಳನ್ನ ಪ್ರತಿನಿತ್ಯ ಕೂಡ ಇಲ್ಲಿ ಸ್ಥಳೀಯರು ಹಾಕಿ ಹೋಗೋದನ್ನ ನಾವು ಕಾಣ್ತೀವಿ. ಆ ಎರಡು ಮೂರು ದಿನಕ್ಕಾಗ್ಲಿ ಅಥವಾ ಒಂದು ವಾರಕ್ಕಾಗ್ಲಿ ಬಂದು ಇಲ್ಲಿ ಆ ಇಲ್ಲಿರುವಂತಹ ಎಲ್ಲಾ ಕೆಟ್ಟ ಪದಾರ್ಥಗಳನ್ನ, ಘನತ್ಯಾಜ್ಯ ವಸ್ತುಗಳನ್ನ ಏನು ಪಾಲಿಕೆಯ ಒಂದು ಕಸದ ರಾಶಿಯನ್ನು ಹೊತ್ಕೊಂಡು ಹೋಗುವಂತ ವೆಹಿಕಲ್ ಬಂದು ತಗೊಂಡು ಹೋಗಿ ಇಳುವರಿ ಮಾಡುವಂತ ಕೆಲಸವನ್ನ ಮಾಡ್ತಾನೆ ಇರ್ತಾರೆ. ಆದ್ರೆ ಕಸವನ್ನ ಇಳುವರಿ ಮಾಡುವಂತ ಒಂದು ವೆಹಿಕಲ್ ಬಂದು ಕಸವನ್ನ ತಗೊಂಡು ಹೋದ ಒಂದೇ ದಿನದಲ್ಲಿ ಮತ್ತೆ ಅಷ್ಟೇ ಕಸದ ರಾಶಿ ಇಲ್ಲಿ ತುಂಬಿ ತುಳ್ಕುತ್ತೆ. ಕೇವಲ ಕಸದ ರಾಶಿ ಇದ್ರೆ ತೊಂದರೆ ಆಗಲ್ಲ, ಅದಕ್ಕೆ ತದ್ವಿರುದ್ಧವಾಗಿ ಪ್ರತಿಯೊಬ್ಬರು ಉಪಯೋಗಿಸುವಂತ ವಸ್ತುಗಳಾಗಿರ್ಬೋದು, ತರಕಾರಿ ಪದಾರ್ಥಗಳಾಗ್ಬೋದು, ಘನತ್ಯಾಜ್ಯ ವಸ್ತುಗಳಾಗ್ಬೋದು, ಹಣ್ಣು ಹಂಪಲುಗಳಾಗ್ಬೋದು, ಕೊಳೆತ ಪದಾರ್ಥಗಳನ್ನೆಲ್ಲ ತಂದು ಈ ಒಂದು ದೊಡ್ಡ ಮೋರಿಗೆ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಅದರ ಪರಿಣಾಮ ಸುತ್ತಮುತ್ತ ವಾತಾವರಣ ಎಲ್ಲ ಶಿಥಿಲ, ಅಂದ್ರೆ ಒಂಥರ ಕೆಟ್ಟ ವಾಸನೆಯಲ್ಲಿ ಕೊಳೆತು ನಾರ್ತಾ ಇರೋದನ್ನ ಕೂಡ ನಾವು ಗಮನಿಸ್ಬೋದು. ಕೇವಲ ಮೋರಿಯಲ್ಲಿ ಮಾತ್ರವಲ್ಲದೆ ಮೋರಿ ಮೋರಿ ಅಕ್ಕಪಕ್ಕದಲ್ಲೂ ಕೂಡ ಕೆಟ್ಟ ಕೆಟ್ಟ ಪದಾರ್ಥಗಳನ್ನ, ಏನು ಪ್ಲಾಸ್ಟಿಕ್ ಪದಾರ್ಥಗಳನ್ನ ಹಾಕಿರೋದನ್ನು ಕೂಡ ನಾವು ಕಾಣ್ತಾ ಇದೀವಿ. ನಿಮ್ಗೆ ಅದನ್ನು ಕೂಡ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀನಿ. ಈ Mysuru ನ್ನ ಸ್ವಚ್ಛ ನಗರಿಯಾಗಿ ಮಾಡಲು ಅನೇಕ ಜನರು ಸಾಕಷ್ಟು ಕಷ್ಟವನ್ನು ಪಡ್ತಾ ಇದ್ದಾರೆ. ಯಾಕಂದ್ರೆ ಇನ್ನೇನು Mysuru ಇನ Mysuru ಇನ ಸ್ವಚ್ಛ ನಗರಿಯಾಗಿ ಗೊಳಿಸುವಂತ ಅನೇಕ ಕೆಲಸಗಳಿಗೆ ಮುಂದಾಗಿರುವಂತ ಗೌರ್ಮೆಂಟ್ ಕೂಡ, ಅಂದ್ರೆ Mysuru ಇನ ಅನೇಕ ಜಿಲ್ಲಾಡಳಿತ, ಅಂದ್ರೆ ಅನೇಕ ಜನರು, ಜಿಲ್ಲಾಡಳಿತ, ಕಾರ್ಪೊರೇಷನ್ ಅವರು ಮತ್ತು ಸ್ಥಳೀಯ ಶಾಸಕರುಗಳು ಎಲ್ಲರೂ ಕೂಡ ಒದ್ದಾಡ್ತಾ ಇರುವಂತ ಸಂದರ್ಭದಲ್ಲಿ ಈ ಸ್ಥಳೀಯರೇ, ಅಂದರೆ ಇಲ್ಲಿಯ ಸ್ಥಳೀಯರೇ, ಇಲ್ಲಿ ಓಡಾಡುವಂಥ ಜನರೇ ಒಂದು ಈ ಒಂದು ಪ್ರದೇಶವನ್ನು ಕೆಟ್ಟ ಪರಿಸ್ಥಿತಿ ಇಟ್ಟಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಏನು ಅಕ್ಕಪಕ್ಕದ ಜನರಿಂದಲೇ ಒಂದು ಈ ಒಂದು ರಾಜಕಾಲುವೆ ಕೊಳೆತು ನಾರ್ತಾ ಇರೋದು ಅಂತಾನೆ ಇಲ್ಲಿಯ ಸ್ಥಳೀಯರು ಕೂಡ, ಅಂದರೆ ಈ ಕೆಲವು ಸಾಮಾಜಿಕ ಸಾಮಾಜಿಕವಾಗಿ ಸಮಾಜದಲ್ಲಿ ಒಂದು ಸ್ವಚ್ಛತೆಯನ್ನು ಕಾಪಾಡುವ ದೃಷ್ಟಿಯಲ್ಲಿ ಮಾತನಾಡುವಂಥ ಕೆಲವರು ಹೇಳ್ತಾ ಇರತಕ್ಕಂಥದ್ದು, ಇಲ್ಲಿ ಅಕ್ಕಪಕ್ಕದವರಿಂದನೇ ಈ ಒಂದು ಸಮಸ್ಯೆ ಉಂಟಾಗಿದೆ ಅಂತ ಹೇಳ್ತಾರೆ. ನಾವಿವಾಗ ದೃಶ್ಯದಲ್ಲೂ ಕೂಡ ಗಮನಿಸ್ಬೋದು, ಈ ಮೋರಿ ಒಳಗಡೆ ಯೂಸ್ ಮಾಡುವಂಥ ಶೂಗಳಾಗಿರ್ಬೋದು ಅಥವಾ ಪ್ಲಾಸ್ಟಿಕ್ ಪದಾರ್ಥಗಳಾಗಿರ್ಬೋದು, ಪಕ್ಕದಲ್ಲೇ ಇರುವಂಥ ಒಂದು ಬಾರಿಂದ ಬರುವಂಥ ಏನು ಲಿಕ್ಕರ್ ಶಾಪಿಂದ ಬರುವಂಥ ಪದಾರ್ಥಗಳಾಗಿರ್ಬೋದು ಅಥವಾ ಪ್ಲಾಸ್ಟಿಕ್ ವಸ್ತುಗಳಾಗ್ಬೋದು, ವಾಟರ್ ಬಾಟಲ್ಸ್ ಆಗಿರ್ಬೋದು, ಮಕ್ಕಳು ಹಾಕುವಂಥ ಶೂವಿಂದ ಹಿಡಿದು ಕೊಳೆತ ತರಕಾರಿ ಪದಾರ್ಥಗಳನ್ನು ಎಸೆಯೋದ್ರಿಂದ ಆಗಿರ್ಬೋದು, ಅದೆಲ್ಲವನ್ನು ಹೊರತುಪಡಿಸಿ ಈ ಬಾರ್ಬರ್ ಶಾಪ್ಗಳಲ್ಲಿ ಕಟಿಂಗ್ ಮಾಡಿದ ಕೂಡಲೇ ಇರುವಂಥ ಕೂದಲುಗಳೇನಿದೆ ಅದನ್ನು ಕೂಡ ತಂದು ಇಲ್ಲಿ ಎಸೆಯುವಂಥ ಕೆಲಸಕ್ಕೆ ಮುಂದಾಗಿರತಕ್ಕಂಥದ್ದು. ಬೆ ಏನು ಥರ್ಮಾಕೋಲ್ಗಳಾಗಿರ್ಬೋದು, ಪ್ಲಾಸ್ಟಿಕ್ ಪದಾರ್ಥಗಳಾಗಿರ್ಬೋದು, ಇವೆಲ್ಲವೂ ಕೂಡ ಕರಗೋದಿಕ್ಕೆ ಹಲವಾರು ವರ್ಷಗಳೇ ಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ಈ ಒಂದು ಕೆಟ್ಟ ವಾತಾವರಣವನ್ನು ಕ್ರಿಯೇಟ್ ಮಾಡಿರತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಏನು ಸ್ವಚ್ಛ ನಗರಿಯ ಅನ್ವೇಷಣೆ ಇನ್ನೇನು ಶುರು ಆಗ್ತಾ ಇದೆ. ಏನು ಸ್ವಚ್ಛ ನಗರಿಯತ್ತ ಏನು ಅನ್ವೇಷಣೆ ಶುರುವಾಗಿದೆ, ಆ ಅನ್ವೇಷಣೆಗೆ ತಕ್ಕಂತೆ ಸ್ವಚ್ಛ ನಗರಿಯನ್ನ ಶುಚಿಯಾಗಿ ಇಟ್ಕೊಳ್ಳೋದ್ರಿಂದ ಮತ್ತೆ ಸ್ವಚ್ಛ ನಗರಿಗೆ ಮೊದಲ ಸ್ಥಾನವನ್ನ Mysuru ಪಡ್ಕೊಳ್ಳುತ್ತೆ. ಆದರೆ ಅದನ್ನ ಹೊರತುಪಡಿಸಿ ಈ ರೀತಿ ಕೆಟ್ಟ ಕೆಟ್ಟ ರೀತಿಯಲ್ಲಿ ಕೊಳಚೆ ಪದಾರ್ಥಗಳನ್ನು ಎಸೆದು ಅಕ್ಕಪಕ್ಕದ ವಾತಾವರಣವನ್ನು ಅಶುಚಿತ್ವದಿಂದ ಕಾಪಾಡ್ಕೊಳ್ಳೋದ್ರಿಂದ ಮತ್ತೆ ಸ್ವಚ್ಛ ನಗರಿ ಏನಿತ್ತೋ ಅದು ಅಶುಚಿತ್ವ ತುಂಬಿರುವ ನಗರಿ ಅಂತಾಗಿ ಹತ್ತನೇ ಸ್ಥಾನಕ್ಕೆ, ಹನ್ನೊಂದನೇ ಸ್ಥಾನಕ್ಕೆ, ಹನ್ನೆರಡನೇ ಸ್ಥಾನಕ್ಕೆ ಇಳಿತಾನೆ ಹೋಗುತ್ತೆ ಈ ಒಂದು ಕೆಟ್ಟ ಪರಿಸ್ಥಿತಿಯಿಂದ. ಇನ್ನು ಬಲಗಡೆ ಗಮನಿಸೋದಾದ್ರೆ ಎಲ್ಲ ಪ್ಲಾಸ್ಟಿಕ್ ಕವರ್ಗಳು, ಎಲ್ಲ ಪ್ಲಾಸ್ಟಿಕ್ ಪದಾರ್ಥಗಳು, ಏನು ಮನೆಯಲ್ಲಿ ಉಪಯೋಗಿಸುವಂಥ ಮಗ್ಗಿಂದ ಹಿಡಿದು ಏನು ಬಕೆಟ್ನವರೆಗೂ ಎಲ್ಲ ರೀತಿಯಾದ ಕೆಟ್ಟ ಪದಾರ್ಥಗಳನ್ನೆಲ್ಲ ಇಲ್ಲಿ ತಂದು ಹಾಕಿ, ಅಲ್ಲಿ ಪ್ಲಾಸ್ಟಿಕ್ ಡಬ್ಬಗಳನ್ನೆಲ್ಲ ಹಾಕಿ ಅದನ್ನು ಸುಟ್ಟಾಕುವಂಥ ಕೆಲಸವನ್ನ ಮಾಡ್ತಾರೆ. ಅದನ್ನು ಸುಟ್ಟಾಕಿರೋದ್ರಿಂದ ಈ ಒಂದು ವಾ ಸುತ್ತಮುತ್ತಲಿನ ವಾತಾವರಣ ಆ ಪ್ಲಾಸ್ಟಿಕ್ ವಾಸನೆಯಿಂದಲೇ ಗಬ್ಬು ನಾರ್ತಾ ಇದೆ ಅಂತಾನೆ ಹೇಳ್ಬೋದು. ಇದನ್ನೆಲ್ಲ ಗಮನಿಸಬೇಕಾಗಿರುವಂಥವ್ರು ಜಿಲ್ಲಾಡಳಿತದವರು, ಸ್ಥಳೀಯ ಶಾಸಕರು ಮತ್ತು ಪಾಲಿಕೆ ಸದಸ್ಯರು. ಕೇವಲ ಮೂಡ ಬಜೆಟ್ ಆಗಿರ್ಬೋದು ಅಥವಾ ಪಾಲಿಕೆಯ ಒಂದು ಬಜೆಟ್ ಆಗಿರ್ಬೋದು, ಇದಕ್ಕೆ ಮಾತ್ರ ಸೀಮಿತವಾಗದೆ ಮೈಸೂರಿನ ಸ್ವಚ್ಛ ನಗರಿಯಾಗಿ ಮಾರ್ಪಾಡು ಮಾಡುವಂಥ ಕರ್ತವ್ಯ ಕೂಡ ಜಿಲ್ಲಾಡಳಿತಕ್ಕೂ ಇದೆ, ಮಹಾನಗರ ಪಾಲಿಕೆಗೂ ಇದೆ, ಮೈಸೂರಿನಲ್ಲಿ ವಾಸ ಮಾಡುವಂಥ ಅನೇಕ ನಾಗರಿಕರಿಗೂ ಇದೆ. ಈ ಒಂದು ವಿಷಯವನ್ನ ಗಮನದಲ್ಲಿಟ್ಕೊಂಡು ಈ ಒಂದು ಸ್ಥಳೀಯ ಶಾಸಕರು, ಅಂದ್ರೆ ಇದು ಕೆ ಆರ್ ಕ್ಷೇತ್ರಕ್ಕೆ ಸಂಬಂಧಪಡುತ್ತೆ, ಶ್ರೀವತ್ಸ ಅವರು ಕೂಡ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಮುತುವರ್ಜಿ ವಹಿಸಿ ಇಲ್ಲಿ ಕಸ ಇಳುವರಿ ಮಾಡೋದನ್ನ ತಡೆದು ಇಲ್ಲಿ ಏನು ಸಮಸ್ಯೆ ಉಂಟಾಗ್ತಾ ಇದೆ, ಇಲ್ಲಿ ವಾಸನೆ ಹೊಡಿತಾ ಇದೆ, ಸುತ್ತಮುತ್ತ ಎಲ್ಲ ವಾತಾವರಣ ಘನತ್ಯಾಜ್ಯ ವಸ್ತುಗಳಿಂದ ತುಂಬಿ ತುಳುಕ್ತಾ ಇದೆ, ಇದನ್ನೆಲ್ಲ ಸ್ವಚ್ಛಗೊಳಿಸಿ ಈ ಏನು ಮೈಸೂರಿನ ಸ್ವಚ್ಛ ನಗರಿಯಾಗಿ ಮತ್ತೆ ಮೊದಲ ಸ್ಥಾನಕ್ಕೆ ತಗೊಂಡು ಹೋಗೋದು ನಿಮ್ಮ ಕೈಲೂ ಕೂಡ ಇದೆ ಅಂತ ಹೇಳ್ತಾ ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.